ತಂದೆಯವರು 50 ವರ್ಷ ರಾಜ್ಯದಲ್ಲಿ ರಾಜಕಾರಣವನ್ನು ಮಾಡಿದ್ದಾರೆ. ಅವ್ರನ್ನ ನೋಡಿ ಕಲಿಬೇಕಾಗಿತ್ತು. ನಾನು ಈಗಾಗಲೇ ಕೆಲವು ಸಂದರ್ಭದಲ್ಲಿ ಹೇಳಿದ್ದೀನಿ. ಅದನ್ನು ಬಿಟ್ಟು ಸಣ್ಣ ಬಾಯಿಂದ ದೊಡ್ಡ ಮಾತು ಮಾತಾಡೋದು ಶೋಭೆ ತರುವುದಿಲ್ಲ. ಮತ್ತು ಇನ್ನೊಂದು, ಖರ್ಗೆ ಅವ್ರ ಬಗ್ಗೆ ಹೇಳಬೇಕಾದ್ರೆ, ಅವರ ತಂದೆಯವ್ರ ಹೆಸರು ಮಲ್ಲಿಕಾರ್ಜುನ ಖರ್ಗೆ ಇರದೇ ಹೋಗಿದ್ರೆ ಪ್ರಿಯಾಂಕಾ ಖರ್ಗೆನ ಯಾವೂರು ದಾಸಯ್ಯ ಅಂತ ಯಾರೂ ಕೇಳ್ತಿರ್ಲಿಲ್ಲ. ಅವರ ತಂದೆಯವ್ರಿಗಾಗಿ ಅವ್ರಿಗೆ ಗೌರವ ಸಿಕ್ಕಿರ್ತಕ್ಕಂಥದ್ದನ್ನು ಅವ್ರ ತಂದೆ ಹೆಜ್ಜೆ ಒಳಗೆ ಅವ್ರ ಹೆಜ್ಜೆ ಹಾಕ್ತಕ್ಕಂಥದ್ದು ಸೂಕ್ತ. ಅದಕ್ಕಾಗಿ ಚಿಕ್ಕವರಾದರೂ ಅವರು ತಿದ್ದುಕೊಳ್ಬೇಕು. ಇಂಥ ತಪ್ಪುಗಳನ್ನ ಮಾಡಿದಾಗ, ಮಾತನಾಡಿದಾಗ ಕೂಡಲೇ ಬಾಯಿ ತಪ್ಪಿ ಮಾತಾಡಿದರೆ ಅದನ್ನು ಕ್ಷಮೆಯಾಚಿಸಿ ಸರಿಪಡಿಸ್ಕೊಳ್ಳುವಂಥದ್ದನ್ನು ಪ್ರವೃತ್ತಿಯನ್ನು ಕಲ್ಕೊಳ್ಬೇಕು.